ಎಲ್ಲಿ ನಿಲ್ಸಿದ್ರು, ನೀವು ಹೆಂಗ್ ಬಿಟ್ರು ಸೊ ಅವ್ನು ಹೋಗೋ ದಾರಿಲಿ ಬಂದೇ ಬರ್ತಾನೆ. ಸೊ ಅವ್ನಿಗೆ ಇದೆಲ್ಲ ಫ್ರಸ್ಟ್ರೇಷನ್ ಆಗಲಿ, ಈ ಟಯರ್ಡ್ನೆಸ್ ಅಲ್ಲಾಗಲಿ ಏನಿಲ್ಲ ಅವ್ನಿಗೆ. ಸೊ ಅವ್ನು 10 ವರ್ಷದಿಂದ ಇಲ್ಲಿವರೆಗೂ ಬರೀ ಪೆಟ್ಟು ಬಿದ್ದೇ ತಿನ್ಕೊಂಬಂದಿರೋದು ಅವನು. ಅಷ್ಟೆಲ್ಲ ಇಲ್ದಲೆ ಆ ಶಿಲೆ ಆಗಕ್ಕೆ ಸಾಧ್ಯ ಇಲ್ಲ. ಅವನು ತುಂಬಾನೇ ಪೆಟ್ಟು ತಿನ್ಕೊಂಬಂದಿದ್ದಾನೆ. ಸೊ ಇಲ್ಲಿವರೆಗೂ ಬಂದು ಈ ಮಟ್ಟಕ್ಕೆ ನಿಂತಿದ್ದಾನೆ. ಬಾಸಲ್ಲೇ ಹೇಳಿರೋ ಥರ, ಸುದೀಪ್ ಸರ್ ಹೇಳಿರೋ ಥರನೇ ಅದು ವ್ಯಕ್ತಿತ್ವದ ಆಟಕ್ಕೆ ಸಂಬಂಧಪಟ್ಟಿದ್ದೇನೆ. ಸೊ ವ್ಯಕ್ತಿತ್ವ ಇಬ್ಬರಲ್ಲೂ ನಾವು ಅವ್ನು ಸ್ಟ್ರಾಂಗು ಇವ್ನು ಕಡಿಮೆ ಅನ್ನೋಕ್ಕಾಗಲ್ಲ. ಸೊ ಮೆಂಟಲಿ, ಫಿಸಿಕಲಿ, ಮೆಂಟಲಿ ಅವ್ರು ಇರ್ತಾರೆ, ಫಿಸಿಕಲಿ ಇವ್ರು ಇರ್ತಾರೆ. ಸೊ ಎರಡೂ ಡಿಫ್ರೆನ್ಸ್ ಶೇಡ್ ಇರುತ್ತೆ. ಸೊ ಆ ಶೇಡಲ್ಲಿ ಸೊ ನಮ್ಗೆ ಏನ್ ಅನ್ಸುತ್ತೆ, ನಮ್ ಗೆಳೆಯ, ನನ್ನ ಸ್ನೇಹಿತ, ಸೊ ಗೆದ್ದೇ ಗೆಲ್ತಾನೆ ಅನ್ನೋ ಹೋಪ್ ನನ್ಗಿದೆ. ಸೊ ಹಂಗಾಗಿ ಗೆಲ್ತಾನೆ.
ಓಕೆ.
ತ್ರಿವಿಕ್ರಮ್ ಅವ್ರ ಬ್ರದರು ಸೊ ಮಾತಾಡ್ತಾರೆ, ನೀವೇನೇ ಇದ್ರು ಕೇಳಿ ಅವರು.
ಸರ್ ನಮಸ್ತೆ.
ನಮಸ್ತೆ.
ಸರ್.
ನಮ್ಮಣ್ಣ ಏನಿದ್ದಾನೆ ತ್ರಿವಿಕ್ರಮ್, ಇದೇ ಗುಬ್ಬಿಲಿ ಗುಬ್ಬಚ್ಚಿಯಾಗಿ ಬೆಳೆದು ನಿಂತು ಇದುವರೆಗೂ ಇಂಡಸ್ಟ್ರಿಯಲ್ಲಿ ಭಾಳ ಗುದ್ದಾಡಿಯಾನೆ ಇದುವರೆಗೂ.
ಹಾಂ. ಹ್ಞೂ. ಹಾಂ. ಓಕೆ. ಹಾಂ ಹಾಂ.
ಭಾಳ ಅಂದರೆ ಭಾಳನೇ ಹೇಳಲಿಕ್ಕಾಗಲ್ಲ ಅದನ್ನ. ಏನು ನಮ್ಮ ದೊಡ್ಡಮ್ಮ ನೆನ್ನೆ ದುಃಖದ ಸಂಗತಿ ತೋಡ್ಕೊಂಡ್ರು, ಅವ್ರಿಗೆ ಮಾತೇ ಬರ್ತಿಲ್ಲ ಅವ್ರಿಗೆ.
ಹ್ಞೂ. ಹ್ಞೂ.
ಅದಕ್ಕೋಸ್ಕರನಾದರೂ ಅವನು ಗೆದ್ದು ಬರಬೇಕು ಅಂತ ಗೆಲ್ದೇ ಗೆಲ್ತಾನೆ ಅವನು.
ಹ್ಞೂ.
ಅವನೇ ಇರೋದು. ಯಾಕೆಂದರೆ ಡೇ ಫಸ್ಟಿಂದನೂ ಅವನು ಚೆನ್ನಾಗಿ ಗೇಮ್ ಆಡ್ಕೊಂಡು ಮಾತಾಡಿಕೊಂಡು ಇದುವರೆಗೂ ಯಾರ ಜೊತೆನೂ ಅಷ್ಟೊಂದು ಮಿಸ್ಬಿಹೇವ್ ಮಾಡ್ದಲೆ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾನೆ. ಹಂಗಾಗಿ ಗೆಲ್ದೇ ಗೆಲ್ತಾನೆ, ನಮ್ಗೆಲ್ಲರಿಗೂ ಒಪ್ಪಿದೆ. ಅದರಲ್ಲೂ ನಮ್ಮ ಗುಬ್ಬಿ ಅಣ್ಣ ತಮ್ಮರು ಎಲ್ಲರೂ ಬಂದಿದ್ದಾರೆ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ.
ಹ್ಞೂ. ಹ್ಞೂ.
ಈ ನಿಟ್ಟಿನಲ್ಲಿ ಏನು ಹೇಳ್ಬೇಕು ಅಂತಂದರೆ, ಅವನು ಈಗ ಹೊರಗಡೆ ಬಂದು ಆ ಕಪ್ಪನ್ನ ಕೈಲಿ ಹಿಡ್ಕೊಂಡೇ ಬರೋದು. ಏಕೆಂದ್ರೆ ರೆಕ್ಕೆ ಕಟ್ಕೊಂಡು ಇಲ್ಲೇ ಹಾರ್ಕೊಂಡು ಬರ್ತಾನೆ ಅಂತ ನಾವು ಕಾಯ್ತಾ ನಿಂತಿದ್ದೀವಿ.
ಎಸ್.
100% sure.
100% ತ್ರಿವಿಕ್ರಮೇ ಗೆದ್ಕೊಂಡು ಬರ್ತಾನೆ ಅಂತ ಹೇಳ್ಕೊಳ್ತೀವಿ. ಆಲ್ the best ಹೇಳ್ತಿದ್ದೀವಿ ನಮ್ಮ ಕಡೆಯಿಂದ.
ಓಕೆ.